ಹಾಯ್ ಫ್ರೆಂಡ್ಸ್, ಇವತ್ತಿನ ಅದ್ಭುತ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಅಮರಬಳ್ಳಿ ಎಂದು ಕರೆಯಲಾಗುವ ಒಂದು ಸಸ್ಯದ ಬಗ್ಗೆ ವಿವರಿಸಲಾಗುತ್ತಿದೆ. ಇದನ್ನು Ayurveda ಮತ್ತು ಆಧ್ಯಾತ್ಮಿಕ ದೃಷ್ಟಿಕೋನಗಳಿಂದ ವಿವರಿಸಲು ಪ್ರಯತ್ನಿಸಲಾಗಿದೆ. ವಿವಾಹಿತ ಪುರುಷರು ಇದನ್ನು ಸೇವಿಸಿದರೆ ಅವರ ಲೈಂಗಿಕ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ತಮ್ಮ ಪತ್ನಿಯೊಂದಿಗೆ ಉತ್ತಮ ದಾಂಪತ್ಯವನ್ನು ನಡೆಸಬಹುದು ಎಂದು ಹೇಳಲಾಗಿದೆ. ಅದರಲ್ಲೂ ಮುಖ್ಯವಾಗಿ ಮದುವೆಯಾಗದಿರುವ ಹೆಣ್ಣು ಮಕ್ಕಳಾಗಲಿ ಅಥವಾ ಪುರುಷರು ಇದನ್ನು ತಪ್ಪಾಗಿಯೂ ಸೇವಿಸಬಾರದು. ಸ್ತ್ರೀಯರು ಮತ್ತು ಪುರುಷರು ಅಪ್ಪಿತಪ್ಪಿಯೂ ಸಹ ಇದನ್ನು ಸೇವಿಸಬಾರದು. ಏಕೆಂದರೆ ಇದು ದೇಹದಲ್ಲಿ ಅತಿಯಾದ ಉಷ್ಣತೆಯನ್ನು ಅಂದ್ರೆ ಲೈಂಗಿಕ ಪ್ರಚೋದನೆಯನ್ನು ಉಂಟು ಮಾಡುತ್ತದೆ. ಇದನ್ನು ನಿಯಂತ್ರಿಸಲು ಸಾಧ್ಯವಾಗುವುದಿಲ್ಲ ಎಂದು ಬಲವಾಗಿ ಎಚ್ಚರಿಕೆ ನೀಡಲಾಗಿದೆ. ಅಮರ ಬಳ್ಳಿಯನ್ನು ನೀರಿನಲ್ಲಿ ಕುದಿಸಿ ಆ ನೀರು ಸಂಪೂರ್ಣವಾಗಿ ಆವಿಯಾದ ನಂತರ ಉಳಿದ ಸಾರವನ್ನು ಸಾಸಿವೆ ಎಣ್ಣೆಯೊಂದಿಗೆ ಬೆರೆಸಿ ಜನನಾಂಗಕ್ಕೆ ಹಚ್ಚುವುದರಿಂದ ಶಕ್ತಿ ಮತ್ತು ಸಾಮರ್ಥ್ಯ ಹೆಚ್ಚಾಗುತ್ತದೆ ಎಂದು ಹೇಳಲಾಗಿದೆ. ಈ ಅಮರಬಳ್ಳಿಯಿಂದ ಇತರೆ Ayurveda ಪ್ರಯೋಜನಗಳು ಸಹ ಇವೆ. ನಂಬರ್ ಟೂ, ಕೂದಲು ಉದುರುವಿಕೆ. ಈ ಅಮರಬಳ್ಳಿಯನ್ನು ತೆಂಗಿನ ಎಣ್ಣೆಯಲ್ಲಿ ಕುದಿಸಿ ಆ ಎಣ್ಣೆಯನ್ನು ತಲೆಗೆ ಹಚ್ಚುವುದರಿಂದ ಕೂದಲು ಉದುರುವುದು ನಿಲ್ಲುತ್ತದೆ, ಜೊತೆಗೆ ಹೊಸ ಕೂದಲು ಬೆಳೆಯುತ್ತದೆ ಎಂದು ಹೇಳಲಾಗಿದೆ. ನಂಬರ್ ತ್ರೀ, ನೋವು ನಿವಾರಣೆ. ಕೀಲು ನೋವು, ಹಲ್ಲಿನ ನೋವು ಮುಂತಾದ ಸಮಸ್ಯೆಗಳಿಗೂ ಇದು ಪರಿಹಾರ ನೀಡುತ್ತದೆ. ನಂಬರ್ ಫೋರ್, ಸಂತಾನ ಭಾಗ್ಯ. ಮಹಿಳೆಯರು ಗರ್ಭ ಧರಿಸಲು ಇರುವ ತೊಂದರೆಗಳಿಗೆ ಇದು ಸಹಾಯ ಮಾಡುತ್ತದೆ. ನಂಬರ್ ಫೈವ್, ದೈಹಿಕ ದೌರ್ಬಲ್ಯ. ಸಾಮಾನ್ಯ ದೌರ್ಬಲ್ಯವನ್ನು ನಿವಾರಿಸಲು ಇದು ಮಲ್ಟಿ ವಿಟಮಿನ್ ಔಷಧಿಗಳಿಗಿಂತ ಉತ್ತಮವಾಗಿ ಕೆಲಸ ಮಾಡುತ್ತದೆ. ಫ್ರೆಂಡ್ಸ್, ನೀವು ಬಹುಮುಖ್ಯವಾಗಿ ಗಮನಿಸಬೇಕಾದ ವಿಷಯ, ಈ ಬಳ್ಳಿಯಲ್ಲಿ ಲಕ್ಷ್ಮೀದೇವಿ, ಭಗವಾನ್ ಶಿವ ಮತ್ತು ಇತರೆ ದೇವತೆಗಳು ವಾಸ ಮಾಡುತ್ತಾರೆ ಎಂಬ ನಂಬಿಕೆ ಇದೆ. ಸಮುದ್ರ ಮಂಥನದಿಂದ ಬಂದ ಅಮೃತದ ಕೆಲವು ಹನಿಗಳು ಈ ಬಳ್ಳಿಯ ಮೇಲೆ ಬಿದ್ದಿದ್ದರಿಂದ ಇದಕ್ಕೆ ಅಮರ ಬಳ್ಳಿ ಎಂದು ಹೆಸರು ಬಂದಿದೆ. ಅಂದ್ರೆ ಇದು ಅಮರವಾಗಿದೆ ಎಂದು ಹೇಳಲಾಗುತ್ತದೆ. ಈ ಬಳ್ಳಿಯನ್ನು ತಾಂತ್ರಿಕ ಉಪಾಯಗಳಿಗೆ ಬಳಸುವುದರಿಂದ ಅಂದ್ರೆ ಮನೆಯಲ್ಲಿ ಹಣದ ವೃದ್ಧಿಯಾಗುತ್ತದೆ, ನಿಮ್ಮ ಆರ್ಥಿಕ ಕಷ್ಟಗಳು ದೂರವಾಗುತ್ತವೆ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮಗೆ ಸಿಗುತ್ತದೆ. ಈ ಸಸ್ಯಗಳನ್ನು ಎರಡು ರೀತಿಯಲ್ಲಿ ನಾವು ನೋಡಬಹುದು. ಒಂದು ಅಮರ್ಬೇಲ್, ಎರಡನೆಯದು ಅಪಮಾರ್ಗ. ಇನ್ನು ನಾವು ಅಮರ್ಬೇಲ್ ಸಸ್ಯದ ಉಪಯೋಗಗಳನ್ನು ನೋಡೋದಾದ್ರೆ, ಅಮರ್ಬೇಲ್ ಎಣ್ಣೆಯನ್ನು ಬೊಕ್ಕ ತಲೆಯ ಮೇಲೆ ಹಚ್ಚುವುದರಿಂದ ಕೂದಲು ಮತ್ತೆ ಬೆಳೆಯಲು ಪ್ರಾರಂಭಿಸುತ್ತದೆ ಎಂದು ಹೇಳಲಾಗುತ್ತದೆ. ಮೊಣಕಾಲು ನೋವಿಗೆ, ನಿಮಗೆ ಮೊಣಕಾಲು ನೋವು ಹೆಚ್ಚಾಗಿದ್ದರೆ ಎರಡು ತಿಂಗಳ ಕಾಲ ಸಾಸಿವೆ ಎಣ್ಣೆಯಲ್ಲಿ ಅಮರ್ಬೇಲ್ ಬಳ್ಳಿಯನ್ನು ಹಾಕಿ ಚೆನ್ನಾಗಿ ಕುದಿಸಿ. ಎಣ್ಣೆ ಸಂಪೂರ್ಣವಾಗಿ ತಣ್ಣಗಾದ ನಂತರ ಆ ಎಣ್ಣೆಯಿಂದ ನಿಮ್ಮ ಮೊಣಕಾಲುಗಳಿಗೆ ಪ್ರತಿದಿನ ಮಸಾಜ್ ಮಾಡಿ. ಹೀಗೆ ಮಾಡುವುದರಿಂದ ಅಮರ್ಬೇಲ್ ನಿಮ್ಮ ಮೊಣಕಾಲು ನೋವನ್ನು ನಿಧಾನವಾಗಿ ಗುಣಪಡಿಸಲು ಪ್ರಾರಂಭಿಸುತ್ತದೆ. ಶತ್ರು ಬಾಧೆ ನಿವಾರಣೆಗೆ ಈ ಅಮರ್ಬೇಲ್ ಸಸ್ಯವು ತಾಂತ್ರಿಕ ಪ್ರಯೋಗಕ್ಕೂ ಸಹ ರಾಮಬಾಣ.
ರಾಮಬಾಣವಾಗಿದೆ. ನಿಮ್ಮ ಶತ್ರುಗಳಿಂದ ತೊಂದರೆಯಾಗುತ್ತಿದ್ದರೆ ಶನಿವಾರದಂದು ಅರಳಿ ಮರದಲ್ಲಿ ಬೆಳೆದ ಅಮರ್ಬೇಲ್ ಬಳ್ಳಿಯನ್ನು ತನ್ನಿ. ಫ್ರೆಂಡ್ಸ್, ನೆನಪಿಟ್ಟುಕೊಳ್ಳಿ, ಅರಳಿ ಮರದ್ದೇ ಆಗಿರಬೇಕು. ಶನಿವಾರ ಸಂಜೆ ಸ್ನಾನ ಮಾಡಿ ಶನಿ ದೇವರ ದೇವಸ್ಥಾನಕ್ಕೆ ಹೋಗಿ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ ಅಮರ್ಬೇಲ್ ಸಸ್ಯವನ್ನು ಕೈಯಲ್ಲಿ ಹಿಡಿದು ಎಂಟು ಬಾರಿ ಶನಿದೇವನ ಚಾಲಿಸನ್ನು ಜಪಿಸಿ. ನಂತರ ಆ ಬಳ್ಳಿಯನ್ನು ನಿಮ್ಮ ಶತ್ರುವಿನ ಮನೆಗೆ ಅಥವಾ ಅವರ ಅಂಗಳಕ್ಕೆ ಎಸೆದು ಬನ್ನಿ. ಈ ಉಪಾಯದಿಂದ ಶತ್ರುವು ತಾನಾಗಿಯೇ ನಿಮ್ಮ ದಾರಿಯಿಂದ ದೂರ ಸರಿಯುತ್ತಾನೆ ಎಂದು ನಂಬಲಾಗಿದೆ. ವ್ಯಾಪಾರದಲ್ಲಿನ ದೃಷ್ಟಿ ದೋಷಕ್ಕೆ ಫ್ರೆಂಡ್ಸ್, ಚೆನ್ನಾಗಿ ನಡೆಯುತ್ತಿದ್ದ ವ್ಯಾಪಾರ ನಿಂತು ಹೋಗಿದ್ದರೆ ಅಥವಾ ಕೆಟ್ಟ ದೃಷ್ಟಿ ಬಿದ್ದಿದ್ದರೆ ಸೋಮವಾರದಂದು ಅಕೇಶಿಯ ಮರದಲ್ಲಿರುವ ಅಮರ್ಬೇಲ್ ಬಳ್ಳಿಯನ್ನು ತನ್ನಿ. ಒಂದು ಲೋಟ ನೀರಿನೊಂದಿಗೆ ಶಿವನ ದೇವಸ್ಥಾನಕ್ಕೆ ಹೋಗಿ ಅದನ್ನು ಶಿವಲಿಂಗಕ್ಕೆ ನೀರನ್ನು ಅರ್ಪಿಸಿ ನೂರ ಎಂಟು ಬಾರಿ ಓಂ ನಮಃ ಶಿವಾಯ ಹರ ಹರ ಮಹಾದೇವ ಎಂದು ಜಪಿಸಿ. ತಂದಿರುವ ಅಮರ್ಬೇಲ್ ಬಳ್ಳಿಯನ್ನು ಶಿವಲಿಂಗಕ್ಕೆ ಸ್ಪರ್ಶಿಸಿ ಅದನ್ನು ತೆಗೆದುಕೊಂಡು ಬಂದು ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಅಂದ್ರೆ ಹಣಕಾಸು ವಹಿವಾಟು ನಡೆಸುವ ಜಾಗದಲ್ಲಿ ಇರಿಸಿ. ನೂರ ಎಂಟು ದಿನಗಳ ನಂತರ ಆ ಬಳ್ಳಿಯನ್ನು ಹರಿಯುವ ನೀರಿನಲ್ಲಿ ವಿಸರ್ಜಿಸಿ. ಇದು ವ್ಯಾಪಾರಕ್ಕೆ ತಗುಲಿದ ಎಲ್ಲ ಕೆಟ್ಟ ದೃಷ್ಟಿಯನ್ನು ನಿವಾರಿಸುತ್ತದೆ. ಫ್ರೆಂಡ್ಸ್, ಇನ್ನು ಅಪಮಾರ್ಗದ ಉಪಯೋಗಗಳು. ಪುರಾಣ ಕಥೆಯ ಪ್ರಕಾರ ಅಪಮಾರ್ಗ ಗಿಡದ ಬೇರನ್ನು ಧರಿಸುವುದರಿಂದ ಜೀವನದಲ್ಲಿ ಧನವೃಷ್ಟಿಯಾಗುತ್ತದೆ. ನಿಮ್ಮ ಎಲ್ಲ ಮನೋಕಾಮನೆಗಳು ಪೂರ್ಣಗೊಳ್ಳುತ್ತವೆ ಮತ್ತು ಅದೃಷ್ಟ ಕುಲಾಯಿಸಿದಂತೆ. ಈ ಗಿಡದಲ್ಲಿ ಗಂಗಾ ಮಾತೆ, ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ವಾಸ ಮಾಡುತ್ತಾರೆ ಎಂದು ನಂಬಲಾಗಿದೆ. ಇದು ಶನಿ ಸಾಡೆ ಸಾತಿಯ ದುಷ್ಟ ಪರಿಣಾಮಗಳನ್ನು ಸಹ ನಿವಾರಿಸುತ್ತದೆ. ಆರ್ಥಿಕ ಸಮಸ್ಯೆ ಮತ್ತು ಇಷ್ಟಾರ್ಥ ಸಿದ್ಧಿಗಾಗಿ ಮೊದಲಿಗೆ ಅಪಮಾರ್ಗ ಗಿಡವನ್ನು ಅದರ ಹಣ್ಣು, ಎಲೆ ಮತ್ತು ಬೇರು ಸಮೇತ ಸಂಪೂರ್ಣವಾಗಿ ಕಿತ್ತು ತನ್ನಿ. ಅದನ್ನು ಚೆನ್ನಾಗಿ ಒಣಗಿಸಿ, ಒಣಗಿದ ನಂತರ ಅದನ್ನು ಸುಟ್ಟು ಬೂದಿ ಮಾಡಿ. ಈ ಬೂದಿಯನ್ನು ಒಂದು ಕವಡೆ ಜೊತೆಗೆ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಆ ಬಟ್ಟೆಯ ಗಂಟನ್ನು ಒಂದು ಸಣ್ಣ ಮಡಿಕೆಯಲ್ಲಿ ಇರಿಸಿ ಆ ಮಡಿಕೆಯನ್ನು ಕೂಡ ಕೆಂಪು ಬಟ್ಟೆಯಿಂದ ಮುಚ್ಚಿ. ಈ ಮಡಿಕೆಯನ್ನು ಮನೆಯ ದೇವರ ಕೋಣೆಯಲ್ಲಿ ಲಕ್ಷ್ಮೀದೇವಿ ಮತ್ತು ವಿಷ್ಣುವಿನ ಮುಂದೆ ಇರಿಸಿ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ನೂರ ಇಪ್ಪತ್ತೊಂದು ಬಾರಿ ಜಪಿಸಿ. ನಂತರ ನಿಮ್ಮ ಜೀವನದಲ್ಲಿ ತಿಳಿದೋ ತಿಳಿಯದೆಯೋ ಮಾಡಿದ ತಪ್ಪುಗಳಿಗೆ ಕ್ಷಮೆಯಾಚಿಸಿ. ಜೊತೆಗೆ ನಿಮ್ಮ ಆರ್ಥಿಕ ಸಮಸ್ಯೆಗಳನ್ನು ದೂರ ಮಾಡಿ ಇಷ್ಟಾರ್ಥಗಳನ್ನು ಪೂರೈಸುವಂತೆ ದೇವರಲ್ಲಿ ಪ್ರಾರ್ಥಿಸಿ. ಫ್ರೆಂಡ್ಸ್, ಮುಖ್ಯವಾಗಿ ಈ ಉಪಾಯವನ್ನು ಗುರುವಾರದಂದು ಮಾಡಿದರೆ ಅತ್ಯಂತ ಶ್ರೇಷ್ಠ. ಆ ದಿನ ಹಳದಿ ಬಟ್ಟೆ ಧರಿಸಿ ದೇವರಿಗೆ ಹಳದಿ ಹೂಗಳನ್ನು ಅರ್ಪಿಸಿ ಹಳದಿ ವಸ್ತುಗಳನ್ನು ದಾನ ಮಾಡಿ ಮತ್ತು ಹಳದಿ ಸಿಹಿ ತಿಂಡಿಯನ್ನು ಪ್ರಸಾದವಾಗಿ ಹಂಚಿ. ಇದರಿಂದ ವಿಷ್ಣು ಮತ್ತು ಲಕ್ಷ್ಮಿಯ ಕೃಪೆಯಿಂದ ಮನೆಯಲ್ಲಿ ವರ್ಷವಿಡೀ ಅಭಿವೃದ್ಧಿಯಾಗುತ್ತದೆ. ಫ್ರೆಂಡ್ಸ್, ಈ ಅಮರಬಳ್ಳಿ ಮತ್ತು ಅಪಾರ ಮಾರ್ಗದ ಪ್ರಯೋಜನಗಳನ್ನು ಸದುಪಯೋಗ ಮಾಡಿಕೊಳ್ಳುವ ಮೂಲಕ ನಿಮ್ಮ ಸಕಲ ಕಷ್ಟಗಳನ್ನು ಕೂಡ ಪರಿಹಾರ ಮಾಡಿಕೊಂಡು ನೀವು ಆರ್ಥಿಕವಾಗಿ ಸದೃಢರಾಗಬಹುದು. ಫ್ರೆಂಡ್ಸ್, ಮುಖ್ಯವಾಗಿ ನಾವು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ನಂಬಿಕೆ ಎಂಬುದು ತುಂಬಾ ಮುಖ್ಯವಾಗಿದೆ. ನೀವು ಈ ಕೆಲಸವನ್ನು ನಂಬಿಕೆಯಿಂದ ಮಾಡಿದರೆ ಮಾತ್ರ ಅದರ ಫಲವನ್ನು ನಿರೀಕ್ಷೆ ಮಾಡಬಹುದು. ಆ ಭಗವಂತನಲ್ಲಿ ನಂಬಿಕೆ ಇಟ್ಟು ಮಾಡುವ ಯಾವುದೇ ಕೆಲಸವಾಗಲಿ ಖಂಡಿತವಾಗಿಯೂ ವ್ಯರ್ಥವಾಗುವುದಿಲ್ಲ. ಆದ್ದರಿಂದ ಈ ಕೆಲಸವನ್ನು ಭಗವಂತನಲ್ಲಿ ನಂಬಿಕೆ ಇಟ್ಟು ಮಾಡಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ. ಫ್ರೆಂಡ್ಸ್, ಈ ಅದ್ಭುತವಾದ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ನೀಡುವುದನ್ನು ಮರೆಯಬೇಡಿ. ಫ್ರೆಂಡ್ಸ್, ಅದಕ್ಕಿಂತ ಮೊದಲು ಈ ವಿಡಿಯೋ ಒಂದು ಲೈಕ್ ನೀಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡೋ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಜೈ ಶ್ರೀಕೃಷ್ಣ ವಾಸುದೇವ ಎಂದು ಕಮೆಂಟ್ ಮಾಡೋ ಮೂಲಕ ನಿಮ್ಮ ನಮನಗಳನ್ನು ತಿಳಿಸಿ. ಧನ್ಯವಾದಗಳು.
ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಕುರಿತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಧನ್ಯವಾದಗಳು.